ಕರಾಳ ದಿನಾಚರಣೆ ಮಾಡ್ತಾರೆ. ಇವತ್ತು ಕರ್ನಾಟಕ ರಕ್ಷಣೆ ಖಂಡನೆ ಮಾಡ್ತಾರೆ. ಇವತ್ತು ಏನಂತ ಏನಂದ್ರ ಕೊರೋನಾ ಬೆಳಗಾವಿ ಜಿಲ್ಲೆಯಲ್ಲಿ ವಿಪರೀತ ಹಬ್ತಾ ಇದೆ. ಆದರೆ ಇವತ್ತು ಕನ್ನಡ ಪರ ಸಂಘಟನೆಗಳು ಅಥವಾ ಸರ್ಕಾರ ಸರಳವಾಗಿ ರಾಜ್ಯೋತ್ಸವ ಆಚರಣೆಯನ್ನು ಮಾಡಲಿಕ್ಕೆ ಒಪ್ಕೊಂಡಿದ್ದೇವೆ. ಆದ್ರೆ ಎಂ ಎಸ್ ಅವರು ಒಂದನೇ ತಾರೀಕು ಕರಾಳ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ ಅಂದಾರ. ಇದಕ್ಕಾಗಿ ಕರ್ನಾಟಕ ರಕ್ಷಣೆ ಖಂಡನೆ ಮಾಡ್ತೇವೆ. ಜೊತೆಗೆ ಇವತ್ತು ಸರ್ಕಾರಕ್ಕೆ ಒಂದು ಹೇಳಕ್ಕೆ ಬಯಸ್ತೇನೆ, ಏನಂದ್ರ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಏನು ಎಂ ಎಸ್ ಅವರಿಗೆ ಕರಾಳ ದಿನಾಚರಣೆ ಆಚರಣೆ ಮಾಡಕ ಗೊತ್ತಿದ್ರಿ ನೀವು. ಆದ್ರೂ ಏನ್ ಮಾಡ್ತಾರೆ, ಈಗೂ ಕೊಡುವ ಲೆಕ್ಕದಾಗ ಅದಿರಿ ನೀವು. ಮುಂದೆ ಬರುವ ಏನಾದ್ರು ಸರ್ಕಾರ ಆಗಲಿ, ಜಿಲ್ಲಾ ಆಡಳಿತ ಆಗಲಿ, ಏನು ಕರಾಳ ದಿನಾಚರಣೆ ಆಚರಣೆ ಮಾಡಕ ಎಂ ಎಸ್ ಸಂಘಟನೆ ಕೊಟ್ಟಿದ್ದೆ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೆಳಗಾವಿಯಲ್ಲಿ ಏನು ಎಂ ಎಸ್ ಅವರಿಗೆ ತಕ್ಕ ಪಾಠ ಕಲಿಸುತ್ತೆ. ಸರ್ಕಾರ ಎಷ್ಟೇ ಕೇಸ್ ಹಾಕಿದ್ರು, ಎಷ್ಟೇ ಇದನ್ನ ಮಾಡಿದ್ರು ಎಂ ಎಸ್ ಅವ್ರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೈ ನೋಡ್ಕೋತೀವಿ ಅಂತ ಹೇಳಿ ನಾನು ಇವತ್ತು ಹೇಳಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.